Piriyapattana ತಾಲೂಕಿನ ಕಿತ್ತೂರು ಗ್ರಾಮ ಪಂಚಾಯಿತಿ ಕಚೇರಿಯ ಆವರಣದಲ್ಲಿ ಅಧ್ಯಕ್ಷೆ ವೀಣಾ ರಮೇಶ್ ಅಧ್ಯಕ್ಷತೆಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜನ್ಮ ದಿನಾಚರಣೆಯನ್ನು ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಜಗದೀಶ್ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿ, ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿ ಎಲ್ಲಾ ಜಾತಿ ಧರ್ಮದವರಿಗೂ ಸಮಾನತೆ ಕಲ್ಪಿಸಿಕೊಟ್ಟಿದ್ದಾರೆ. ಪ್ರತಿದಿನವೂ ಅವರನ್ನ ಸ್ಮರಿಸಿಕೊಂಡು ಅವರ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳಬೇಕು. ಸಂವಿಧಾನ ರಚನೆಯಾಗಲಿಲ್ಲ ಅಂದಿದ್ರೆ ನಾವೆಲ್ಲರೂ ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಮುಂದೆ ಬರಲು ಸಾಧ್ಯವಾಗ್ತಿರಲಿಲ್ಲ. ಆರ್ಥಿಕವಾಗಿ ಉಳ್ಳವರು ಮುಂದೆ ಬರ್ತಿದ್ರು ಎಂದರು. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಾಜಶೇಖರ್ ಮಾತನಾಡಿ, ಭಾರತ ಸಂವಿಧಾನ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ತತ್ವದ ಅಡಿಯಲ್ಲಿ ರಚಿತವಾಗಿದೆ. ಸಮಾಜದಲ್ಲಿ ಆರ್ಥಿಕವಾಗಿ ಹಿಂದುಳಿದವರನ್ನ ಮೇಲೆತ್ತಲು ದೇಶ ವಿದೇಶಗಳಲ್ಲಿ ಅಧ್ಯಯನ ನಡೆಸಿ ದೇಶವನ್ನ ಆರ್ಥಿಕವಾಗಿ ಮುನ್ನುಡಿಸಲು, ದೇಶದ ಭದ್ರತೆ ಆಡಳಿತ ನಡೆಸಲು ಉತ್ತಮ ಸಂವಿಧಾನ ರಚಿಸಿಕೊಟ್ಟಿದ್ದಾರೆ ಎಂದರು.
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜನ್ಮದಿನವನ್ನು ಆಚರಣೆ ಮಾಡ್ತಿರೋದು ನಮಗೆಲ್ಲರಿಗೂ ಒಂದು ವಿಶೇಷವಾಗಿದೆ. ಪಂಚಾಯತಿಲಿ ಯಾವತ್ತೂ ಕೂಡ ಈ ಅಂಬೇಡ್ಕರ್ ಜಯಂತಿಯನ್ನು ಭಾಳ ಅದ್ದೂರಿಯಾಗಿ ಮಾಡಬೇಕು. ಯಾಕೆ ಅಂತಂದರೆ ಪಂಚಾಯತಿಲಿ ಇಲ್ಲ ಎಲ್ಲ ಕ್ಯಾಟಗರಿಗಳಲ್ಲೂ ಬರಬೇಕು ಅಂತಂದರೆ ಸಂವಿಧಾನದಲ್ಲಿ ಇವೆಲ್ಲ ಬರಲಿಲ್ಲ ಅಂದಿದ್ರೆ ನಾವುಗಳು ಸಣ್ಣ ಪುಟ್ಟ ಜಾತಿಗಳಾಗಲಿ ಬೇರೆ ಯಾರು ಕೂಡ ಬರೋಕ್ಕಾಗ್ತಿಲ್ಲ. ಆರ್ಥಿಕವಾಗಿ ಚೆನ್ನಾಗಿರೋದೇ ಗ್ರಾಮ ಪಂಚಾಯತಿ ಮೆಂಬರ್ಗಳಾಗಬೇಕಾಗಿತ್ತು. ಇವತ್ತು ಶಿಕ್ಷಣದಲ್ಲಾಗಿರ್ಬೋದು, ಪ್ರತಿಯೊಂದು ಎಲ್ಲ ಸಂವಿಧಾನದಲ್ಲಿ ನಮ್ಮ ಕ್ಯಾಟಗರಿ ಆಗ್ಬೋದು, ಎಲ್ಲ ಕ್ಯಾಟಗರಿಯವರು ಕೂಡ ಅಂಬೇಡ್ಕರ್ ಅವ್ರನ್ನ ಪ್ರತಿಯೊಬ್ಬರು ಕೂಡ ಪ್ರತಿದಿನ ನೆನ್ಕೋಬೇಕು. ಇಲ್ಲ ಅಂದರೆ ಇವತ್ತು ನಾವು ಯಾರು ಈ ಸ್ಥಾನಮಾನಕ್ಕೆ ಬರೋಕ್ಕಾಗ್ತಿರ್ಲಿಲ್ಲ, ಎಲ್ಲ ಉಳ್ಳವರೇ ಬರಬೇಕಾಗಿತ್ತು. ಹಾಗಾಗಿ ಕ್ಯಾಟಗರಿ ಮತ್ತು ಸಂವಿಧಾನದಲ್ಲಿ ಏನೇನು ಬರ್ತಿದ್ದಾರೆ ಅವೆಲ್ಲ ಸಂವಿಧಾನ ಇಲ್ಲ ಅಂದಿದ್ರೆ ಇವತ್ತು ದೀನದಲಿತರು ಯಾರೂ ಕೂಡ ಮುಂದೆ ಬರಲಿಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ.
ನಮ್ಮ ಭಾರತ ಸಂವಿಧಾನ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅನ್ನೋ ತತ್ವದ ಆಧಾರದ ಮೇಲೆ ರಚಿತವಾಗಿದೆ. ಹಾಗೆಯೇ ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿದ್ದು, ಆ ಒಂದು ಯಾರು ಆರ್ಥಿಕವಾಗಿ ಹಿಂದುಳಿದಿದ್ದಾರೆ ಅವರೆಲ್ಲನೂ ಹಾಗೂ ದೇಶದ ಭದ್ರತೆ, ಸುಗಮವಾಗಿ ಆಡಳಿತ ನಡೆಸೋದಕ್ಕೆ ಈ ಸಂವಿಧಾನ ನಮಗೆ ಮಾರ್ಗದರ್ಶಕವಾಗಿದೆ. ಈ ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ತಮ್ಮ ದೇಶ ವಿದೇಶಗಳಿಂದ ಸುತ್ತಿ ಈ ಒಂದು ಭಾರತದ ಸಂವಿಧಾನವನ್ನು ರಚನೆ ಮಾಡಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಅವ್ರನ್ನ ಸ್ಮರಿಸುತ್ತಾ ಮುಂದಿನ ದಿನಗಳಲ್ಲಿ ಈ ದೇಶದ ಸರ್ವತೋಮುಖ ಅಭಿವೃದ್ಧಿಗೆ ಈ ಸಂವಿಧಾನ ನಮಗೊಂದು ಮಾರ್ಗದರ್ಶನವಾಗಿದೆ, ದಾರಿದೀಪವಾಗಿದೆ. ಹಾಗಾಗಿ ನಾವು ದೇಶದ ಭದ್ರತೆ ದೃಷ್ಟಿಯಿಂದ ಹಾಗೂ ಆರ್ಥಿಕ ಅಭಿವೃದ್ಧಿ ದೃಷ್ಟಿಯಿಂದ ಈ ಸಂವಿಧಾನನ ನಾವು ಕಾಪಾಡ್ಕೊ ಬಂದರೆ ಸಂವಿಧಾನ ನಮ್ಮನ್ನು ಕಾಪಾಡ್ತದೆ ಅನ್ನೋದೊಂದು ಎರಡು ಮಾತುಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಒಂದು ಮಾತನ್ನು ಹೇಳ್ತಾರೆ, ನಮಗೆ ಪ್ರತಿದಿನ 2 ಗಂಟೆಗಳು ಕೇಳ್ತವೆ. ಆ ಗಂಟೆಗಳಲ್ಲಿ ಮೊದಲನೆಯದು ದೇವಸ್ಥಾನದ ಗಂಟೆ. ಆ ದೇವಸ್ಥಾನದ ಗಂಟೆಯನ್ನು ಕೇಳಿದಾಗ ನಾವು ಭಕ್ತರಾಗ್ತೀವಿ, ಆ ದೇವರಲ್ಲಿ ಆ ಮೊರೆ ಹೊಕ್ಕು ಏನು ಬೇಕು ಅದನ್ನು ಕೇಳ್ಕೊತೀವಿ. ಎರಡನೇ ಗಂಟೆ ಆ ಶಾಲೆಯ ಗಂಟೆ. ಶಾಲೆಯ ಗಂಟೆ ಕೇಳಿದಾಗ ಆ ಶಾಲೆಯಲ್ಲಿ ವಿದ್ವಾಂಸರಾಗ್ತೀವಿ, ಅಧಿಕಾರಿಗಳಾಗ್ತೀವಿ, ಬಹು ಸಮಾಜಮುಖಿ ವ್ಯಕ್ತಿಗಳಾಗ್ತೀವಿ ಅಂತೇಳಿ ಒಂದು ಕಡೆ ಹೇಳ್ತಾರೆ. ಹಾಗೆಯೇ ಸಮಾನತೆಯನ್ನು ಪ್ರತಿಯೊಬ್ಬರಲ್ಲೂ ಕೂಡ ಸಮಾನತೆಯನ್ನು ಒಗ್ಗೂಡಿಸಿ ಜಾತಿ ಭೇದ ಯಾವುದೇ ಇಲ್ಲದೇ ಎಲ್ಲ ಸರ್ವಧರ್ಮ ಸಮಾನವಾಗಿ ಬಾಳಬೇಕು ಅಂತೇಳಿ ಪ್ರತಿಯೊಂದು ಜಾತಿಗಳಿಗೂ ಕೂಡ ಆ.